ಹೆಲೋ ಎವ್ರಿವನ್, ಇವತ್ತಿನ ವಿಡಿಯೋದಲ್ಲಿ ನಾನು ಸಿಂಪಲಾಗಿ ಒಂದು ಲಡ್ಡು ರೆಸಿಪಿ ಹೇಳ್ಕೊಂಡು ಕೊಡ್ತಾ ಇದ್ದೀನಿ. Peanut laddu. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಇಲ್ಲ, ಬರೀ ಎರಡೇ, ಈಸಿಯಾಗಿ ಹೋಗುತ್ತೆ. ಒಂದು ಫೈವ್ ಮಿನಿಟ್ಸಲ್ಲಿ ಕಂಪ್ಲೀಟ್ ಮಾಡ್ಕೊಬಿಡ್ಬೋದು. ಯಾರಾದರೂ ಸಡನ್ನಾಗಿ ಬಂದ್ರೂ ಬೇಗ ಮಾಡಿಕೊಡ್ಬೋದು, ಅಥವಾ ಯಾವ್ದಾನ ಫ ಹಬ್ಬಗಳಲ್ಲೂ ಅಷ್ಟೇ ಎಲ್ಲ ಅದಕ್ಕೂ ಮಾಡ್ಕೊಳ್ಬೋದು ನೀವು. ಈಸಿನೂ ಹೌದು, ತುಂಬಾ ಟೇಸ್ಟಿಯಾಗೂ ಇರುತ್ತೆ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡೋದು ಮರಿಬೇಡಿ. ಹೇಗೆ ಮಾಡೋದು ಅಂತ ನೋಡೋಕ್ಕಿಂತ ಮುಂಚೆ welcome back to my YouTube channel Tasty Bites.
ಅದಕ್ಕೆ ಏನೇನು ಬೇಕು ಅಂದರೆ ಕಡಲೆ ಬೀಜ, ಬೆಲ್ಲ ಅಷ್ಟೇ ಫ್ರೆಂಡ್ಸ್, ಅಷ್ಟೇ ಬೇಕಾಗಿರೋದು ಇಂಗ್ರೀಡಿಯೆಂಟ್ಸು. ಈಗ ಒಂದು ಗ್ಲಾಸು ಕಡಲೆ ಬೀಜ ತೊಗೊಳ್ತಾ ಇದ್ದೀನಿ. ಬಾಣಲಿಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಡ್ರೈ ಫ್ರೈ ಫ್ರೆಂಡ್ಸ್, ಇದು ಎಣ್ಣೆ ಏನೂ ಹಾಕೋಬಾರ್ದು, ಎಣ್ಣೆ ತುಪ್ಪ ಏನೂ ಹಾಕೋಬಾರ್ದು ಇದಕ್ಕೆ. ಹಾಗೇ ಡ್ರೈ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ, ನಿಧಾನಕ್ಕೆ ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳೋಣ. ಸ್ಟಾರ್ಟಿಂಗ್ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿರಿ. ಸ್ವಲ್ಪ ಇನ್ನೇನದು ಸೌಂಡ್ ಬರುತ್ತೆ ಚಟಪಟ ಅಂತ, ಆವಾಗ ಫುಲ್ಲು ಲೋ ಫ್ಲೇಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಇಲ್ಲಾಂದರೆ ಒಳಗೆ ಬೆಂದಿರಲ್ಲ, ಹಸಿ ಹಸಿಯಾಗಿರುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಕೆಂಪಗಾಗುತ್ತೆ ಫ್ರೆಂಡ್ಸ್. ನಿಧಾನ ಪೇಷನ್ಸ್ ಇರಬೇಕು. ಪೇಷನ್ಸ್ ಇಲ್ಲದೇ ಇದ್ದರೆ ಯಾವುದೇ ಸ್ವೀಟ್ ಆಗಲಿ ಮಾಡೋಕ್ಕಾಗಲ್ಲ. ಪೇಷನ್ಸಿಂದ ಮಾಡಿದ್ರೆ ಯಾವುದೇ ಆಗಲಿ ಚೆನ್ನಾಗಿ ಬರುತ್ತೆ. ನಿಧಾನಕ್ಕೆ ಹುರ್ಕೊಳ್ಳೋಣ, ಕೈ ಬಿಡಬೇಡಿ, ಅದು ಸೀದೋಗ್ಬಿಡುತ್ತೆ. ನಿಧಾನಕ್ಕೆ ಫ್ರೈ ಮಾಡ್ಕೊಳ್ಳ ಮಾಡ್ಕೊಳ್ತಾ ಬರೋಣ. ಸೀದೋದ್ರೆ ಚೆನ್ನಾಗಿರಲ್ಲ, ಅದಕ್ಕೆ ಫ್ರೈ ಮಾಡ್ಕೊಳ್ತಾನೇ ಇರಬೇಕು. ಡ್ರೈ ಫ್ರೈ ಮಾಡ್ಕೊಳ್ಳೋಣ. ತುಪ್ಪ ಎಣ್ಣೆ ಏನು ಬಳಸಲ್ಲ ಇಲ್ಲಿ. ಒಂಚೂರು ಕಲರ್ ಚೇಂಜ್ ಆಗಿದೆ ನೋಡಿ ಈಗ. ಇವಾಗ ಫುಲ್ಲು ಲೋ ಫ್ಲೇಮ್ ಮಾಡ್ಕೊಳ್ಳೋಣ. ಒಳಗೆ ನಿಧಾನಕ್ಕೆ ಬೇಯುತ್ತದು ಕಡಲೆ ಬೀಜ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ ಈ ಕಲರ್ ಆಗಿದೆ ಅಲ್ವಾ, ಇದು ಆಗಿದೆ ಅಂತ. ಇನ್ನೊಂದು ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ ನಾನು. ಕಲರು ಚೆನ್ನಾಗಿ ಬರುತ್ತೆ. ಜಾಸ್ತಿ ಸೀದೋಗಂಗೂ ಮಾಡ್ಕೊಬೇಡಿ, ಚೆನ್ನಾಗಿರಲ್ಲ, ಸೀದ ವಾಸನೆ ಬಂದ್ಬಿಡುತ್ತೆ. ಬರೀ ಎರಡೇ ಇಂಗ್ರೀಡಿಯೆಂಟ್ಸು, ಬೆಲ್ಲ ಕಡಲೆ ಬೀಜ ಇದ್ದರೆ ಸಾಕು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಇಲ್ಲಾಂದರೆ ಹಸಿ ವಾಸನೆ ಬರುತ್ತೆ ಫ್ರೆಂಡ್ಸ್, ತಿಂತಾ ಇದ್ದಾಗ ಚೆನ್ನಾಗಿರಲ್ಲ. ನೋಡಿ ಈಗ ಆಗಿದೆ ಇದು. ನೋಡಿ ಕಲರ್ಫುಲ್ ಚೇಂಜ್ ಆಗಿದೆ, ನಿಮಗೆ ಗೊತ್ತಾಗುತ್ತೆ ಅದು ಹಂಗೆ ಹೊಟ್ಟೆ ಎಲ್ಲ ಬಿಟ್ಕೊಳ್ತಾ ಇರುತ್ತೆ ಕಂಪ್ಲೀಟಾಗಿ, ಆವಾಗ ಆಗಿದೆ ಅಂತ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಒಂದು ಮರಕ್ಕೆ ಹಾಕ್ಕೊಂಡಿದ್ದೀನಿ ನಾನು. ಒಂದು ಕ ಬಿಸಿ ಇದ್ದಂಗೆ ಸಿಪ್ಪೆ ಬಿಡಿಸ್ಕೊಬೇಕು ಫ್ರೆಂಡ್ಸ್. ಹೆಂಗೆ ಬಿಡಿಸ್ಕೊಳೋದು ಅಂತಂದರೆ ಒಂದು ಕಲ್ಲು ಎತ್ಕೊಂಡು ಹಿಂಗೆ ಉಜ್ತಾ ಇದ್ದರೆ ಅದರಷ್ಟಕ್ಕದೇ ಬಿಟ್ಕೊಳ್ಳುತ್ತೆ ಹೊಟ್ಟೆಲ್ಲ. ಬಿಸಿ ಇದ್ದಾಗ, ಇಲ್ಲಾಂದರೆ ಹೆಂಗೂ ಬಿಡಿಸ್ಕೊಳ್ಳೋಕ್ಕಾಗಲ್ಲ. ಕಲ್ಲಲ್ಲಿ ಈ ಥರ ಮ್ಯಾಶ್ ಥರ ಮಾಡ್ತಾಯಿದ್ರೆ ಹೊಟ್ಟೆಲ್ಲ ಸಪ್ರೇಟ್ ಆಗುತ್ತೆ, ಕಡಲೆ ಬೀಜ ಸಪ್ರೇಟ್ ಆಗುತ್ತೆ. ನೋಡಿ ಹೊಟ್ಟೆಲ್ಲ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಅಂತ. ಈಗ ಹಿಂಗೆ ಜ ಮೇಲೆಗಡೆ ಎತ್ಕೊಂಡು ಅಲ್ಲಾಡಿಸ್ಕೊಂಡು ಮೇಲೆಗಡೆ ಎಲ್ಲ ಒಟ್ಟು ಬರುತ್ತೆ, ಅದೆಲ್ಲ ಉಫಲ್ ಉಫನ್ನ ಕಸ ಎಲ್ಲ ತೆಕ್ಕೊಳ್ಳೋಣ. ಕಡಲೆ ಬೀಜ ಮಾತ್ರ ಸಾಕು, ಹೊಟ್ಟೆ ಎಲ್ಲ ನಮಗೆ ಬೇಡ, ಚೆನ್ನಾಗಿರಲ್ಲ. ನೋಡಿ ಕೇರ ಕೇರಿ ತೋರಿಸ್ತಾ ಇದ್ದೀನಿ. ಹಿಂಗೆ ಕೇರ್ತಾ ಇದ್ದರೆ ಮುಂದೆಗಡೆ ಎಲ್ಲ ಒಟ್ಟು ಬರುತ್ತೆ, ಹಿಂದೆಗಡೆ ಎಲ್ಲ ಕಡಲೆ ಬೀಜ ಹೋಗುತ್ತೆ. ಹೊಟ್ಟೆಲ್ಲ ಉಬ್ಕೊಂಬಿಡೋಣ. ಇನ್ನು ಸ್ವಲ್ಪ ಇದೆ, ಅದನ್ನು ಸ್ವಲ್ಪ ನಾನು ಕೇರ್ಕೊಂಬಿಡ್ತೀನಿ. ಈಗ ಆ ಕಡಲೆ ಬೀಜಕ್ಕೇ ಸ್ವಲ್ಪ ಒಂದು ಗ್ಲಾಸ್ ಕಡಲೆ ಬೀಜ ಇದ್ದರೆ ಒಂದು ಕಾಲು ಅಥವಾ ಅರ್ಧ ಬೆಲ್ಲ ಹಾಕ್ಕೊಬೇಕು ಫ್ರೆಂಡ್ಸ್. ಈಗ ಕಡಲೆ ಬೀಜ ಮಾತ್ರ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಅದು ಸ್ವಲ್ಪ ತರಿ ತರಿ ಮಾಡಿಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ ತರಿ ತರಿಯಾಗಿ. ನೋಡಿ ಈ ಥರ ತರಿ ತರಿ ಇದ್ದಾಗ ಅದಕ್ಕೇ ಬೆಲ್ಲ ಸೇರಿಸ್ಕೊಳ್ಳೋಣ ಸ್ವಲ್ಪ. ನೋಡಿ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ, ಅದನ್ನು ಮಿಕ್ಸ್ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ ಈಗ ಆಗುತ್ತೆ, ಇದು ಉಂಡೆ ರೀತಿ ಬರುತ್ತೆ. ಇವಾಗ ಅಷ್ಟೂ ಮಿಕ್ಸಿ ಮಾಡಿ ಟೋಟ್ ಮಿಕ್ಸಿ ಮಾಡಿ ಎಲ್ಲ ಮಿಕ್ಸ್ ಮಾಡಿ ಬಿಸಿ ಇದ್ದಂಗೆ ಉಂಡೆ ಕಟ್ಕೊಬೇಕು ಫ್ರೆಂಡ್ಸ್. ಇಲ್ಲಾಂದರೆ ಮ ತಣ್ಣಗಾದ್ಮೇಲೆ ಉಂಡೆ ಬರಲ್ಲ. ತುಂಬಾ ಚೆನ್ನಾಗಿರುತ್ತೆ. ಏಲಕ್ಕಿ ಪುಡಿ ಬೇಕಾದ್ರೆ ನೀವು ಹಾಕೋಬೋದು, ನಾನೇನು ಹಾಕ್ತಾಯಿಲ್ಲ, ಇದಕ್ಕೆ ಹಾಕಷ್ಟೇನಿಲ್ಲ, ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಉಂಡೆ ಕಟ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ತುಪ್ಪ ಎಣ್ಣೆ ಏನೂ ಬಳಸ್ತಾ ಇಲ್ಲ ಫ್ರೆಂಡ್ಸ್, ಕಡಲೆ ಬೀಜದಲ್ಲೇ ಎಣ್ಣೆ ಅಂಶ ಬಿಟ್ಕೊಳ್ಳುತ್ತೆ, ಅದೇನೇ ಬೆಲ್ಲ ಜೊತೆಗೆ ಸೇರಿದ್ರೆ ಅದು ಉಂಡೆ ಬರುತ್ತೆ.
ನಂದು ಇನ್ನೊಂದು ಚಾನಲ್ಲು AMMU CREATIONS ಅಂತ, ಅದು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅದನ್ನು ಹೋಗಿ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇಲ್ಲಿವರೆಗೂ ನಾನು ವೀಡಿಯೋ ನೋಡಿದ್ದಕ್ಕೆ thank you so much. Next ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.